ಇವರು ಮಾತೆತ್ತಿದ್ರೆ ಬಳೆ ತೊಟ್ಕೊಂಡ್ರ, ಸೀರೆ ಉಟ್ಕೊಂಡ್ರ, ನೀವು ಗಂಡಸ್ತಾನ ಇಲ್ವಾ ಅಂತ ಹೇಳೋರು ಇವತ್ತೆಲ್ಲ ಇದ್ದವರು ಕೂಡ ಯಾಕೆ ಪ್ರಪಂಚವನ್ನು ಬಿಟ್ಟು ಇವತ್ತು ದೇಶವನ್ನು ಬಿಟ್ಟು ಆಚೆ ಹೋಗಿದ್ದಾರೆ?
10,000ದಿಂದ ಜಾಸ್ತಿ ಹಾಸನದಲ್ಲಿ ಸೇರ್ತಾರೆ.
ಕಂಡಿಲ್ಲದೆ ಇರುವಂತಹ ಒಂದು ಘೋರವಾದಂತಹ ಲೈಂಗಿಕ ಹಿಂಸಾಕಾಂಡ.
ಇದರಲ್ಲಿ ಮುಖ್ಯ ಒತ್ತಾಯ ಇರೋದು ತಕ್ಷಣ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು ಅಂತ.
ಒಪ್ಪಿತ ಲೈಂಗಿಕ ಕ್ರಿಯೆ ಆಗಿತ್ತಂತೆ ಅಂತ ನಮಗೆ ಗೊತ್ತಿದೆ. ಒಪ್ಪಿತ ಲೈಂಗಿಕ ಕ್ರಿಯೆ ಅಂತ ಅನ್ನೋದು ಮಹಿಳೆಯರ ಮೇಲೆ ಹೇಗೆ ದಾಳಿ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಿದೆ.
ಮತ್ತೆ ಇದು ಬರೀ ಹಾಸನದಲ್ಲಿ ಮಾತ್ರ ನಡೀತಾ ಇಲ್ಲ, ಒಂದು ನ್ಯಾಷನಲ್ ಕಾಲ್ ಆಗಿದೆ. ನ್ಯಾಷನಲ್ ಕಾಲಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಲಿಡಾರಿಟಿ ಮೀಟಿಂಗ್ಗಳು ನಡೆಯುತ್ತೆ, ಹೋರಾಟಗಳು ನಡೆಯುತ್ತೆ.
ಹಾಸನದಲ್ಲಿ ಆಲ್ಮೋಸ್ಟ್ ಒಂದು ತಿಂಗಳ ಹತ್ತತ್ರ ಆಗ್ತಿರುವಂಥ ಘಟನೆ ಎಂಥ ಭೀಭತ್ಸವಾದ ಘಟನೆ. ಮಹಿಳೆಯ ಮೇಲೆ ನಡೀತಿರುವ ದೌರ್ಜನ್ಯ, ಅತ್ಯಾಚಾರಗಳು, ಹಿಂಸೆಗಳಿಗೆ ಕೇಳಲಿಕ್ಕೆ ಯಾರು ಜವಾಬ್ದಾರಿ ಇಲ್ವಾ ಅಂತ ಪ್ರಶ್ನೆ ನಾನು ಕಾಡ್ತಾ ಇದೆ. ಸರ್ಕಾರಗಳು ಇದು ಮಹಿಳೆಯ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಬಂದು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಇದ್ರೂ ಕೂಡ ಯಾಕೆ ಇಷ್ಟು ನಮ್ಮ ಮಹಿಳೆಯ ಮೇಲೆ ದೌರ್ಜನ್ಯ ಆಗ್ತಾ ಇದೆ? ನಮಗೆ ಮಾತಾಡಕ್ಕೆ ಬರಲ್ಲ ಅಂತಾನ, ನಾನು ನಿಮ್ಮನ್ನ ವಾಪಸ್ ಪ್ರಶ್ನೆ ಮಾಡಕ್ ಬರಲ್ಲ ಅಂತಾನ? ಹಾಗಿದ್ರೆ ಇಂಥ ಘಟನೆಗಳನ್ನ ನಾವು ನೋಡ್ತಿರ್ಬೇಕಾದ್ರೆ ಹಾಸನಲ್ಲಾಗಿದ್ದಂಥ ಇವತ್ತು ಭೀಭತ್ಸ ಘಟನೆ ಇದೆಯಲ್ಲ, ಇಡೀ ಪ್ರಪಂಚ ತಲೆ ತಗ್ಗಿಸುವಂಥ ಘಟನೆಯನ್ನ ಇವತ್ತು ಭಾರತ ಸಾಕ್ಷಿಯಾಗಿದೆ. ಅದಕ್ಕೆ ಮೂಲ ಕಾರಣ ಈ ಪ್ರಜ್ವಲ್ ರೇವಣ್ಣ, ದೇವೇಗೌಡರ ಕುಟುಂಬ ಮತ್ತು ಜಾತ್ಯತೀತ ಜನತಾದಳ ಮತ್ತು NDA. ಹಾಗಿದ್ದಾಗ ಈ ವ್ಯಕ್ತಿ ಎಲ್ಲೋದ? ಇವರು ಮಾತೆತ್ತಿದ್ರೆ ಬಳೆ ತೊಟ್ಕೊಂಡ್ರ, ಸೀರೆ ಉಟ್ಕೊಂಡ್ರ, ನೀವು ಗಂಡಸ್ತಾನ ಇಲ್ವಾ ಅಂತ ಹೇಳೋರು ಇವತ್ತೆಲ್ಲ ಇದ್ದವರು ಕೂಡ ಯಾಕೆ ಪ್ರಪಂಚವನ್ನು ಬಿಟ್ಟು ಇವತ್ತು ದೇಶವನ್ನು ಬಿಟ್ಟು ಆಚೆ ಹೋಗಿದ್ದಾರೆ? ಇವರಿಗೆ ನಾಚಿಕೆ ಮಾನ ಮರೆ ಸ್ವಲ್ಪ ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಇವತ್ತು ದೇವೇಗೌಡರ ಮಾನ ಹಾಳಾಯ್ತು, ಕುಮಾರಸ್ವಾಮಿ ಮಾನ ಹಾಳಾಗೋಯ್ತು, ಜನತಾದಳದ ಬಗ್ಗೆ ಮಾನ ಹಾಳಾಗೋಯ್ತು. ಇನ್ನು ಯಾರ ಮಾನದ ಬಗ್ಗೆ ತಾವು ಮಾತಾಡ್ತಿದ್ದೀರಿ? ತಮ್ಮ ಜೊತೆ ಇರುವ ಮಹಿಳೆಯರ ಸುರಕ್ಷತೆ ಬಗ್ಗೆ ಇವತ್ತು ನನಗೆ ಯಕ್ಷ ಪ್ರಶ್ನೆ ಕಾಣ್ತಾ ಇದೆ. ತಮ್ಮ ಪಕ್ಷದ ಮಹಿಳೆಯರ ಬಗ್ಗೆ ನಂಗೆ ಇವತ್ತು ಸುರಕ್ಷತೆಗೆ ಸಂಬಂಧಪಟ್ಟಂಗೆ ನಂಗೆ ಪ್ರಶ್ನೆ ಕಾಡ್ತಾ ಇದೆ. ಒಪ್ಪಿಗೆ ಇದ್ದು ನಡೆಸುವ ಲೈಂಗಿಕ ಕ್ರಿಯೆ ಪ್ರಕ್ರಿಯೆಗಳೇ ಬೇರೆ ಇದ್ದಾವೆ. ಒಪ್ಪಿಗೆ ಇಲ್ಲದೆ ಮಾಡುವುದನ್ನು ಅದನ್ನು ಅತ್ಯಾಚಾರ ಅಂತ ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಹಾಗಿದ್ದಾಗ ಅವನು ಎಲ್ಲ ಆಚೆ ಹೋಗಿದ್ದಾನ ಪ್ರಜ್ವಲ್ ರೇವಣ್ಣ, ಇಮಿಡಿಯೇಟ್ ಆಗಿ ಅವನು ಹಿಡ್ಕೊಂಡು ಬಂದು ಕೇಂದ್ರ ಸರ್ಕಾರ ಎಲ್ಲ ರೀತಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳ್ತಾ ಅವ್ರಿಗೆ ಚುನಾವಣೆನೇ ಮುಖ್ಯ ಆಗಿದೆ. ಅವರಿಗೆ 18ನೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮುಖ್ಯ ಆಗಿರ್ಬೇಕಾದ್ರೆ ಇಲ್ಲಿ ಹೆಣ್ಮಕ್ಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಹಾಗಿದ್ದಾಗ ನಾವು ಇಷ್ಟು ಕೇಳ್ತಾ ಇದ್ದೀನಿ, ನೀವು ಅವನ್ನ ಎಲ್ಲಿದ್ರೂ ಕೂಡ ಬಂಧಿಸಿ ವಾಪಸ್ ಭಾರತಕ್ಕೆ ತರಬೇಕು, karnataka ಕ್ಕೆ ತೆಗೆದುಕೊಂಡು ಬರಬೇಕು. ನಮ್ಮ ಸಂವಿಧಾನದ ಆಧಾರದ ಚೌಕಟ್ಟಲ್ಲಿ ಏನೆಲ್ಲ ಕಾನೂನು ಇದೆಯೋ ಅವ್ರಿಗೆ ಶಿಕ್ಷೆ ಆಗೋದನ್ನ ನಾವೆಲ್ಲರೂ ನೋಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗಿದ್ದಾಗ ಮೇ 30 ನಮ್ಮ ನಡಿಗೆ ಹಾಸನದ ಕಡೆಗೆ ಏನಾಗ್ತಾ ಇದೆಯಲ್ಲ, ನೀವೆಲ್ಲರೂ ಬಂದು ಜೊತೆ ಆಗಬೇಕು. ಯಾರ್ಯಾರು ಮಹಿಳೆಯರ ಪರವಾಗಿ ಯೋಚನೆ ಮಾಡ್ತೀರಿ, ಚಿಂತನೆ ಮಾಡ್ತೀರಿ, ನಮ್ಮ ಹಕ್ಕುಗಳ ಬಗ್ಗೆ ತಾವು ಧ್ವನಿ ಎತ್ತಿ ಮಾತಾಡ್ತೀರಿ, ತಾವೆಲ್ಲರೂ ಬನ್ರಿ ಅಂತ ಕೇಳ್ತಾ ಇದ್ದೇನೆ.
ಇವತ್ತಿಗೆ ಒಂದು ತಿಂಗಳಾಗಿದೆ.
ನಾವು ನೋಡ್ಬೇಕಾಗಿದ್ರೆ ಇದರಲ್ಲಿ ತಕ್ಷಣ ಕ್ರಮ ತಗೋಬೇಕಾಗಿರೋದು ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕಾಗಿದೆ ಅಂತ. ಮೊದಲೇದು, ಅವ್ರ ಪಾಸ್ಪೋರ್ಟ್ ಇನ್ನೂ ಕೂಡ ಯಾಕೆ ಇಂಪೌಂಡ್ ಆಗಿಲ್ಲ, ಇನ್ನೂ ಕೂಡ ರಿವೋಕ್ ಯಾಕಾಗಿಲ್ಲ, ಕ್ಯಾನ್ಸಲ್ ಯಾಕಾಗಿಲ್ಲ? ಕಾನೂನು ಅಡಿಯಲ್ಲಿ ನಾವು ನೋಡಿದ್ರೆ ಯಾವುದಾದ್ರೂ ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದ್ರೆ, ಇಲ್ಲಾಂದ್ರೆ ಅರೆಸ್ಟ್ ವಾರೆಂಟ್ ಇಶ್ಯೂ ಆಗಿದ್ರೆ, ಇಲ್ಲಾಂದ್ರೆ ಜನರ ಒಂದು ಹಿತಾಸಕ್ತಿಯಿಂದ ಅವಶ್ಯಕತೆ ಇದ್ರೆ ಪಾಸ್ಪೋರ್ಟ್ನ ರಿವೋಕ್ ಮಾಡೋಕ್ಕೆ, ಪಾಸ್ಪೋರ್ಟ್ನ ಕ್ಯಾನ್ಸಲ್ ಮಾಡೋಕ್ಕೆ ಪ್ರೊವಿಷನ್ ಇದೆ. ಆದರೆ ಇನ್ನೂ ಕೂಡ ಅದಾಗಿಲ್ಲ. ಎರಡನೇದು, ಇವತ್ತು ಕೂಡ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಆಗಿಲ್ಲ. ರೆಡ್ ಕಾರ್ನರ್ ನೋಟಿಸ್ ಬದಲು ಒಂದು ಬ್ಲೂ ಕಾರ್ನರ್ ನೋಟಿಸ್ ಅಂತ ಇಶ್ಯೂ ಆಗಿದೆ. ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಬೇಕಾಗಿರೋದು CBI. ಆದರೆ ಇವತ್ತು ಯಾಕೆ ಬರೀ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಆಗಿದೆ? ಬ್ಲೂ ಕಾರ್ನರ್ ನೋಟಿಸ್ ಯಾವುದಾದ್ರೂ ಸಾಕ್ಷಿಗಳಿದ್ರೆ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ನೋಟಿಸ್ ಅದು. ಆದರೆ ರೆಡ್ ಕಾರ್ನರ್ ನೋಟಿಸ್ ಯಾರು ಅರೆಸ್ಟ್ ಮಾಡಬೇಕು ಹೋಗಿದೆಯೋ ಅವ್ರಿಗೆ ಇಶ್ಯೂ ಮಾಡಬೇಕಾಗಿರೋದು, ಅದು ಇನ್ನೂ ಕೂಡ ಇಶ್ಯೂ ಆಗಿಲ್ಲ. ಸೊ ಮುಖ್ಯವಾಗಿ ಪಾಸ್ಪೋರ್ಟ್ ಕ್ಯಾನ್ಸಲ್ ಆಗಬೇಕು, ಈ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಆಗಬೇಕು, ಅವರು ಅರೆಸ್ಟ್ ಮಾಡಬೇಕು ಅಂತ ತಕ್ಷಣ ನಾವು ಕೇಳ್ತಾ ಇದ್ದೀವಿ. ಎರಡನೇದಾಗಿ ನಾವು ಕೇಳ್ತಾ ಇರೋದು, ಈ ವಿಡಿಯೋಗಳು ಏನಿದೆಯೋ ಇನ್ನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಆಗ್ತಾ ಇದೆ, ಬೇರೆಯವರು ಬೇರೆ ಬೇರೆ ಕಡೆ ಸರ್ಕ್ಯುಲೇಷನ್ ಆಗ್ತಾ ಇದೆ. ಅದು ಸಂಪೂರ್ಣವಾಗಿ ತಪ್ಪಾಗಿರೋದು, ಅದ್ರ ಮೇಲೆ ಕ್ರಮ ತಗೋಬೇಕಾಗಿದೆ ಅಂತ ನಾವು ಹೇಳ್ತಾ ಇದೀವಿ. ಮೂರನೇದಾಗಿ, ಯಾರು ಸರ್ವೈವರ್ಸ್ ಇದ್ದಾರೋ ಅವ್ರಿಗೆ ಯಾವುದೇ ಥರದ ಒಂದು ರಕ್ಷಣೆಗಳು ಬೇಕಾಗಿದೆಯೋ, ಮತ್ತೆ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಡಿಯಲ್ಲಿ ಅವ್ರಿಗೇನೇನು ಒಂದು ರಕ್ಷಣೆಗಳಿಗೆ ಏನೇನು ಅವಕಾಶ ಇದೆಯೋ, ವಿಕ್ಟಮ್ ಕಾಂಪನ್ಸೇಷನ್ ಸ್ಕೀಮ್ ಅಡಿಯಲ್ಲಿ ಅವ್ರದ್ದು ಪರಿಹಾರಕ್ಕೆ ಏನು ಬರಬೇಕಾಗಿದೆಯೋ, ಮತ್ತೆ ಅವ್ರಿಗೆ ಲೀಗಲ್ ಅಸಿಸ್ಟೆನ್ಸ್ ಏನು ಬರಬೇಕಾಗಿದೆಯೋ ಎಲ್ಲ ಕೂಡ ಸಿಕ್ಕಬೇಕು ಅಂತ ನಾವು ಒತ್ತಾಯ ಮಾಡ್ತಾ ನಾವು ಕೇಳ್ತಾ ಇರೋದು. ನಮ್ಮ ಕಡೆಯಿಂದ ನಾವು ಹೇಳ್ತಾ ಇದ್ದೀವಿ, ಯಾರು ಸರ್ವೈವರ್ಸ್ ಇದ್ದಾರೋ ಎಲ್ರಿಗೂ ಯಾವುದೇ ಥರದ ಒಂದು ಸಪೋರ್ಟ್ ಏನು ಬೇಕಾಗಿದೆಯೋ ಅದು ನಮ್ಮ ಕಡೆಯಿಂದ ನಾವು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಕೊಡೋಕೆ ರೆಡಿ ಇದ್ದೀವಿ. ಇದರಲ್ಲಿ ಒಂದು ಲೀಗಲ್ ಆಸ್ಪೆಕ್ಟ್ಸ್ ಕವರ್ ಮಾಡಬೇಕಾಗಿದ್ರೇನು, ಲೀಗಲ್ ಆಗಿ ಏನೇನು ನೋಡಬೇಕಾಗಿದ್ರು ಕೂಡ ಅದನ್ನೂ ಆ ಒಂದು ಪೂರ್ತಿ ಲೀಗಲ್ ಟೀಮ್ ಇದೆ, ಅದರಲ್ಲಿ ಸಪೋರ್ಟ್ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ. ಮತ್ತೆ ಇದು ಬರೀ ಹಾಸನದಲ್ಲಿ ಮಾತ್ರ ನಡೀತಾ ಇಲ್ಲ, ಒಂದು ನ್ಯಾಷನಲ್ ಕಾಲ್ ಆಗಿದೆ. ನ್ಯಾಷನಲ್ ಕಾಲಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸಾಲಿಡಾರಿಟಿ ಮೀಟಿಂಗ್ಗಳು ನಡೆಯುತ್ತೆ, ಹೋರಾಟಗಳು ನಡೆಯುತ್ತೆ, ಪ್ರೆಸ್ ಕಾನ್ಫರೆನ್ಸ್ಗಳು ನಡೀತಾ ಇದೆ.
ಆ ಪ್ರತಿರೋಧದ ಸಮಾವೇಶದ ಮೂಲಕವೂ ಕೂಡ ನಾವು ಕೊಡ್ತಾ ಇರುವ ಸಂದೇಶ ಹಾಗೂ ನಾವೆದ್ದು ನಿಲ್ಲದಿದ್ದರೆ ನಮ್ಮ ಸಮೂಹದ ಮೂಲಕ ಒಂದು ಕರಪತ್ರವನ್ನ ತಂದು ಈ ಘಟನೆ ಏನೊಂದು ಪೆನ್ಡ್ರೈವ್ ಅಂತ ಪ್ರಚಾರ ಆಗಿದೆ, ಅಂತಹ ಒಂದು ಲೈಂಗಿಕ ಹತ್ಯಾಕಾಂಡದ ಪ್ರಕರಣದಲ್ಲಿ ತೊಂದರೆಗೆ ಒಳಗಾದ, ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರಿಗೆ ನಾವು ಒಂದು ಕೋರಿಕೆಯನ್ನ ಪ್ರೀತಿಯ ಮಾತುಗಳ ಮೂಲಕ ಹೇಳ್ತಾ ಇದ್ದೀವಿ. ತಪ್ಪಿತಸ್ಥರು ನೀವೆಲ್ಲ, ಅಪರಾಧಿ ಭಾವದಿಂದ ನೀವು ನರಳಬೇಕಾಗಿಲ್ಲ. ಅಪರಾಧ ಮಾಡಿದಂತಹ ಆರೋಪಿ ತಲೆ ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ ಅಂತಂದ್ರೆ ಅವರು ಅಪರಾಧಿ ಅಂತ ಅವರಾಗೆ ಒಪ್ಕೊಂಡಿರೋದು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಹಾಗಾಗಿ ನೀವು ತಪ್ಪಿತಸ್ಥ ಭಾವನೆಯಿಂದ ನರಳಬೇಕಾಗಿಲ್ಲ. ತಪ್ಪು ಮಾಡಿದಂಥವರನ್ನ ದೂಷಿಸಬೇಕೇ ಅಷ್ಟೇ ಹೊರತು ಹೆಣ್ಮಕ್ಳನ್ನ ದೂಷಣೆ ಮಾಡೋದು ಅಲ್ಲ. ಹಾಗಾಗಿ ಯಾವ ಹೆಣ್ಣು ಮಕ್ಕಳು ಇಂತಹ ಒಂದು ತೊಂದರೆಗೆ ಒಳಗಾಗಿದ್ದಾರೆ, ಅವರು ಧೈರ್ಯವಾಗಿ ಹೊರಬಂದು ಈಗ ಒಂದು ಅವಕಾಶ ಸಿಕ್ಕಿದೆ, ತಮ್ಮ ದೌರ್ಜನ್ಯದಿಂದ ಏನು ನರಳ್ತಾ ಇದ್ರಲ್ಲ ಅದರಿಂದ ಬಿಡಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಹೊರಗೆ ಬಂದು ನೀವು ದೂರನ್ನ ದಾಖಲಿಸ್ಬೇಕು. ದೂರು ದಾಖಲಿಸಿ ನ್ಯಾಯಕ್ಕಾಗಿ ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡೋಣ. ನೀವು ಹೊರಗೆ ಬಂದು ದೂರು ದಾಖಲೆ ಮಾಡಿದರೆ ನಾವು ನಿಮ್ ಜೊತೆಗೆ ನಿಂತು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ ಅಂತ ಅನ್ನುವಂತಹ ಭರವಸೆಯನ್ನ ಸುತ್ತಲಿನ ಜನ ಆ ಹೆಣ್ಣು ಮಕ್ಕಳಿಗೆ ಕೊಡ್ಲಿಕ್ಕೆ ಆಗ್ಬೇಕು ಅನ್ನುವುದನ್ನು ಕೂಡ ನಮ್ಮ ಕರಪತ್ರದಲ್ಲಿ ನಾವು ಹೇಳಿದ್ದೀವಿ. ಜೊತೆಗೆ ಅಲ್ಲಿಲ್ಲಿ ಗುಸುಗುಸು ಮಾತುಗಳು ಕೆಲವು ಕಡೆ ಪ್ರಕಟಿತವಾಗಿ ಬರ್ತಾ ಇರೋ ಅಂಥದ್ದು, ಅದು ಒಪ್ಪಿತ ಲೈಂಗಿಕ ಕ್ರಿಯೆ ಆಗಿತ್ತಂತೆ ಅಂತ ನಮಗ್ ಗೊತ್ತಿದೆ. ಒಪ್ಪಿತ ಲೈಂಗಿಕ ಕ್ರಿಯೆ ಅಂತ ಅನ್ನೋದು ಮಹಿಳೆಯರ ಮೇಲೆ ಹೇಗೆ ದಾಳಿ ಮಾಡುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ. ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವ ಎಲ್ಲ ಅಧಿಕಾರ ಇದ್ರೂ ಕೂಡ ನೀವು ಸುಮ್ಮನೆ ಇದೀರಿ ಅಂತಂದ್ರೆ ಇದರ ಹಿಂದೆ ನೀವು ಕೂಡ ಬಾಧ್ಯಸ್ಥರು ಅಂತ, ಹೊಣೆಗಾರರು ಅಂತ ಹೇಳುವಂತಹ ಮಾತುಗಳನ್ನ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟ ಮಾತುಗಳಲ್ಲಿ ಹೇಳೋದಕ್ಕೆ ನಾವು ಮೇ 30ನೇ ತಾರೀಕಿನ ಪ್ರತಿರೋಧ ಸಮಾವೇಶವನ್ನ ಮಾಡ್ತಾ ಇದ್ದೀವಿ.
ಬಹುಶಃ ಇತ್ತೀಚಿನ ಕೆಲವು ದಶಕಗಳಲ್ಲಿ ನಮ್ಮ ದೇಶ ಕಂಡಿಲ್ಲದೆ ಇರುವಂತಹ ಒಂದು ಘೋರವಾದಂತಹ ಲೈಂಗಿಕ ಹಿಂಸಾಕಾಂಡ, ಇದನ್ನ ನಾವು ಲೈಂಗಿಕ ಹತ್ಯಾಕಾಂಡ ಅನ್ನುವಂಥ ಮಾತುಗಳಿಂದ ಗುರುತಿಸಬೇಕು ಅನ್ನುವಂಥ ಅಷ್ಟೊಂದು ಆತಂಕ ನಮ್ಮಲ್ಲಿ ಇದರಿಂದ ಉಂಟಾಗಿದೆ. ಒಂದು ಅತ್ಯಂತ ದೊಡ್ಡ ಲೈಂಗಿಕ ಹಿಂಸಾಕಾಂಡ karnataka ದಲ್ಲಿ ನಡೆದಿದೆ. ಆದ್ರೆ ಅದಾದ ನಂತರದ ಘಟನೆಗಳು ನಮ್ಮಲ್ಲಿ ಇನ್ನಷ್ಟು ಗಾಬರಿ ಹುಟ್ಟಿಸಿದಾವೆ. ಈ ದುಷ್ಕೃತ್ಯ ಎಸಗಿದಂತ ವ್ಯಕ್ತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಇಡೀ ವ್ಯವಸ್ಥೆ ತುದಿಗಾಲಿನ ಮೇಲೆ ನಿಂತಿದೆ. ಒಬ್ರು ಆತನನ್ನ ಮತ ಹಾಕಿದ ಕೂಡಲೇ ಇಲ್ಲಿಂದ ಆತನ ಕುಟುಂಬ ಆತನನ್ನ ಇಲ್ಲಿಂದ ಪಾರ್ ಮಾಡಿ ಕಳಿಸುತ್ತೆ. ಆತನನ್ನ ಅತ್ಯಂತ ಸುರಕ್ಷಿತವಾಗಿ ಹೊರದೇಶಗಳಲ್ಲಿ ಕಳಿಸೋದಕ್ಕೆ, ಇರಿಸೋದಕ್ಕೆ ಇದುವರೆಗೂ ಒಂದು ತಿಂಗಳು, ಕರೆಕ್ಟಾಗಿ ಒಂದು ತಿಂಗಳಾದ್ರೂ ಇವತ್ತಿನ ತನಕ ಆತನನ್ನ ಬಂಧಿಸಿ ಕರ್ಕೊಂಡು ಬರದೇ ಇರೋ ಹಾಗೆ, ಆತನ ವಿರುದ್ಧ ಒಂದು ರೆಡ್ ಕಾರ್ನರ್ ನೋಟಿಸ್ ಕೂಡ ಇಶ್ಯೂ ಆಗದೆ ಇರೋ ಹಾಗೆ ನೋಡ್ಕೊಳ್ಳುವಂತ ಕೆಲಸವನ್ನ ಈ ದೇಶವನ್ನ ಆಳುವಂತ ಶಕ್ತಿಗಳು ಇವತ್ತು ಮಾಡ್ತಾರೆ. ಆದ್ರೆ ಈ ಎಲ್ಲದರಿಂದ ನೊಂದಂತಹ ಸಾವಿರಾರು ಜನ ಹೆಣ್ಮಕ್ಳ ರಕ್ಷಣೆ ಮಾಡೋದಕ್ಕಾಗಿ ಏನ್ ಮಾಡ್ಲಾಗ್ತಾ ಇದೆ? ರಾಜ್ಯ ಸರ್ಕಾರ ಏನು SIT ನೇಮಕ ಮಾಡಿದೆ ಮತ್ತು ಆ ವಿಚಾರದಲ್ಲಿ ಸರಿಯಾದಂತ ತನಿಖೆ ನಡೆಯುವಂತದಕ್ಕೆ ಮತ್ತು ಕಾನೂನಿನ ಕ್ರಮಗಳು ಸರಿಯಾಗಿ ಜರುಗೋದಕ್ಕೆ ಬೇಕಾಗಿರುವಂತ ಕ್ರಮಗಳನ್ನ ಏನ್ ತಗೊಂಡಿದೆ ಅದನ್ನ ನಾವು ಸ್ವಾಗತಿಸ್ತೀವಿ. ಆದ್ರೆ ಇಷ್ಟು ಮಾತ್ರ ಸಾಕಾಗೋದಿಲ್ಲ. ಇದು ಯಾವ ರಾಜಕೀಯ ಪಕ್ಷ ಏನ್ ಮಾಡ್ತು, ಯಾವ ರಾಜಕಾರಣಿ ಏನ್ ಮಾಡಿದ್ರು, ವಿಡಿಯೋ ಮಾಡೋದ್ರ ಹಿಂದೆ ಯಾರ ಕೈ ಇತ್ತು, ವಿಡಿಯೋ ಲೀಕ್ ಆಗೋದ್ರ ಹಿಂದೆ ಯಾರ ಕೈ ಇತ್ತು, ಈ ಡಿಬೇಟ್ ಅಲ್ಲಿ ನಾವು ಕಾಲ ಕಳೆಯುವಂತ ಸಮಯ ಅಲ್ಲ. ಇಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳ ಸಾವು ಬದುಕಿನ ಪ್ರಶ್ನೆ ಇದೆ, ಅವರ ಬದುಕಿನ ಮತ್ತು ಭವಿಷ್ಯದ ಪ್ರಶ್ನೆ ಇದೆ ಮತ್ತು ಅವರ ಘನತೆಯ ಪ್ರಶ್ನೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ನುವಂಥ ಸಂದೇಶದ ಜೊತೆಗೆ ಈ ಹೆಣ್ಣು ಮಕ್ಕಳ ಜೊತೆಗೆ ನಾವಿದ್ದೀವಿ.